ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ಒಬ್ಬ ವಿಶ್ವಾಸಿಯ ಪ್ರತಿಯೊಂದೊಂದು ಶಬ್ದಗಳು, ಅವನು ಆಡುವ ಪ್ರತಿ ಮಾತುಗಳು ದೇವರ ನೀತಿಯನ್ನ, ದೇವರ ಆಲೋಚನೆಗಳನ್ನ, ದೇವರ ಮರ್ಮಗಳನ್ನ ಪ್ರಕಟಿಸುವಂತ ಶಬ್ದಗಳಾಗಿರ್ಬೇಕೆಂಬುದಾಗಿ ನಾವು ಆಲೋಚನೆ ಮಾಡ್ತಾ ಇದ್ದೇವೆ ಪ್ರೇರ. ಅದಕ್ಕಾಗಿ ಈ ದಿವಸ ನಾವು ಎಲ್ಲಾ ಶಬ್ದಗಳು ಅವುಗಳು ರುಚಿಕಟ್ಟಾಗಿರುವಂಥ ಒಂದು ಶಬ್ದಗಳಾಗಿರಬೇಕು, ಅನೇಕ ಜನರಿಗೆ ಜೀವವನ್ನುಂಟು ಮಾಡುವಂಥ ಶಬ್ದಗಳಾಗಿರ್ಬೇಕೆಂಬುದಾಗಿ ನಾವು ವಿಚಾರಿಸುವುದು ಅತಿ ಅಗತ್ಯವಾಗಿರುವಂಥದ್ದು. ಯಾಕಂದ್ರೆ ಯೇಸುವಿನ ಒಂದೊಂದು ಮಾತುಗಳನ್ನು ನಾವು ನೋಡುವಾಗ ಆತನು ಮಾತಾಡಿದ ಒಂದು ಮಾತುಗಳು ಅವುಗಳು ಅನೇಕ ಜನರ ಪಾಪದಿಂದ ಬಿಡುಗಡೆಯನ್ನು ಉಂಟು ಮಾಡ್ತಾ ಇದ್ವು, ಜನರಲ್ಲಿ ಮಾನಸಾಂತರವನ್ನು ತೆಗೆದುಕೊಂಡು ಬರ್ತಾ ಇತ್ತು, ಅನೇಕ ಜನರು ಸಂತೋಷದಿಂದ ಅವರು ಕುಣಿದಾಡುವಂಥ ರೀತಿಯ ಒಂದು ಜೀವಿತ ಇರ್ತಿತ್ತು ಪ್ರೇರ. ಉದಾಹರಣೆಗಾಗಿ ನಾವು ಯೋಹಾನ್ ಬರೆಸುವಾರ್ತೆ ಎಂಟನೇ ಅಧ್ಯಾಯದಲ್ಲಿ ನಾವು ಆ ಯೇಸು ಅಲ್ಲಿ ಒಂದು ಆ ವ್ಯಭಿಚಾರಿ ಸ್ತ್ರೀಯನ್ನ ಕರೆದುಕೊಂಡು ಬಂದಾಗ ಆಕೆ ವಿಷಯದಲ್ಲಿ ಬಹಳಷ್ಟು ನೂರಾರು ಜನರು ಕಲ್ಲು ತೆಗೆದುಕೊಂಡು ಆಕೆಯನ್ನ ಈಗಲೇ ಕೊಂದು ಹಾಕಬೇಕೆಂಬುದಾಗಿ ವಿಚಾರ ಮಾಡ್ತಾ ಇದ್ರು. ಆದರೆ ಯೇಸುವಿನ ಒಂದು ಶಬ್ದ ಅಲ್ಲಿ ಆ ಎಲ್ಲ ಜನರಲ್ಲಿ ಮಾನಸಾಂತರನ್ನು ಉಂಟು ಮಾಡಿತು ಮತ್ತು ಆ ಸ್ತ್ರೀಯ ರಕ್ಷಣೆಯ ಮಾರ್ಗಕ್ಕೆ ಅದು ದಾರಿಯಾಯಿತು ಎಂಬುದಾಗಿ ನಾವು ನೋಡ್ಕೋತೇವೆ. ಅದನ್ನ ಯೋಹಾನ್ ಬರೆಸುವಾರ್ತೆ ಎಂಟನೇ ಅಧ್ಯಾಯದ ಏಳನೇ ವಚನದಿಂದ ನಾವು ನೋಡುವಾಗ ಅಲ್ಲಿ ಯೇಸು ಯೇಸುವಿನ ಒಂದು ಸ್ವೀಟಿಯೆಸ್ಟ್ ವರ್ಡ್ ಅದು ಸಂಪೂರ್ಣವಾಗಿ ಅಲ್ಲಿ ಜನರಲ್ಲಿ ಮಾನಸಾಂತರವನ್ನ ಮತ್ತು ಪಾಪಿಯಲ್ಲಿ ರಕ್ಷಣೆಯನ್ನ ತೆಗೆದುಕೊಂಡು ಬಂತ ಒಂದು ಮಾತು ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವ್ರ ಮಕ್ಕಳೇ, ನಾವು ಯಾವಾಗಲೂ ನಮ್ಮ ಮಾತುಗಳನ್ನು ಮಾತನಾಡಿದರೆ ಅದು ಆಳವಾಗಿ ಜನರಿಗೆ ಸಂತೃಪ್ತಿಯನ್ನು ತೆಗೆದುಕೊಂಡು ಬರುವಂತಿರಬೇಕು. ಜ್ಞಾನೋಕ್ತಿ ಹದಿನೆಂಟನೇ ಅಧ್ಯಾಯದ ನಾಲ್ಕನೇ ವಚನದಲ್ಲಿ ನೋಡುವಾಗ, ಸತ್ಪುರುಷನ ನುಡಿಯು ಆಳವಾದ ನೀರು, ಜ್ಞಾನದ ಬುಗ್ಗೆ ಹರಿಯುವ ತೊರೆ, ಜೀವ ಮರಣಗಳನ್ನುಂಟು ಮಾಡುವಂಥದ್ದು ಎಂಬುದಾಗಿ ಅದೇ ಜ್ಞಾನೋಕ್ತಿ ಹದಿನೆಂಟನೇ ಅಧ್ಯಾಯದ ಇಪ್ಪತ್ತೊಂದನೇ ವಚನದಲ್ಲಿ ನಾವು ನೋಡ್ಕೋತೇವೆ. ನಮ್ಮ ನಾಲಿಗೆಯ ವಶವಾಗಿದೆ ಜೀವ ಮರಣಗಳನ್ನು ಉಂಟು ಮಾಡುವಂಥ. ಅದಕ್ಕಾಗಿ ಒಬ್ಬ ವಿಶ್ವಾಸಿ ಆ ಸುಂದರವಾದಂಥ, ನಯವಾದಂಥ, ಪರಿಶುದ್ಧವಾಗಿರುವಂಥ, ರುಚಿಕಟ್ಟಾದಂಥ ಒಂದು ಮಾತುಗಳನ್ನು ಮಾತನಾಡಿದರೆ ಅನೇಕ ಜನರನ್ನ ಪಾಪದಿಂದ ಬಿಡುಗಡೆ ಮಾಡುವಂಥ ಮಾರ್ಗಕ್ಕೆ ನಾವು ಒಯ್ಬೋದು ಪ್ರೇಯರ್. ಅಂಥ ಒಂದು ಮಾತುಗಳನ್ನು ಮಾತನಾಡುವುದಕ್ಕೆ ಕರ್ತ ನಮಗೆ ಕೃಪೆಯನ್ನು ಕೊಡಲಿ.